ಸೇಬು ಹಣ್ಣು, ಸೇಬು ಹಣ್ಣು. ಕರ್ನಾಟಕದ ರೈತರೇ, ನೀವು ಬೆಳೆಯುವಂತಹ ಸೇಬು ಹಣ್ಣು ಯಾವ ಆಕಾರದಲ್ಲಿರಬೇಕು? ಅಂತಾರಾಷ್ಟ್ರೀಯ ಹೊರದೇಶದ ಜನಗಳು ಅದನ್ನು ಬಯಸುವಂತಿರಬೇಕು. ನೋಡಿ, ಕಣ್ಣಾರ ನೋಡಿ, ಈ ಮೋದಿ ಆಪಲ್ ತಳಿಯ ಆಕಾರ ನೋಡಿ, ಯಾವ ರೀತಿಯ ಇದೆ ಎನ್ನುವುದನ್ನು ನೀವು ತಿಳಿದುಕೊಳ್ಳಿ. ಎಂತಹ ಬಣ್ಣ ಇದೆ, ಎಂತಹ ಸೈಜ್ ಇದೆ ಮತ್ತು ಈ ಸೇಬು ಹಣ್ಣು ಎಷ್ಟು ವಿಶೇಷ ರುಚಿ ಇರುತ್ತದೆ ಎನ್ನುವುದು ನಿಮಗೆ ಗೊತ್ತಿರಲಿಕ್ಕಿಲ್ಲ. ಈ ಸೇಬು ಹಣ್ಣಿನ ತಳಿಗಳನ್ನು ನಾವು ಇಂಡೋನೇಷ್ಯಾದ ಬಾಟು ದ್ವೀಪದಿಂದ ತರಿಸಿದ್ದೇವೆ ಹಾಗೂ ಆಫ್ರಿಕಾ ಖಂಡದ ಕೀನ್ಯಾ ದೇಶದಿಂದ ತರಿಸಿದ್ದೇವೆ. ಈ ತಳಿಗಳು ವಿಶೇಷತೆ ಏನು ಅಂದರೆ, ಇಂತಹ ಸುಮಧುರವಾದಂತಹ ಬಹಳ ರುಚಿಯುಳ್ಳ ಅಂತಹ ಹಣ್ಣುಗಳನ್ನು ಕೊಡುತ್ತದೆ. ಈ ಸೇಬು ಹಣ್ಣು ಹೊಸ ತಳಿಯಾಗಿರುತ್ತದೆ. ಈ ಸೇಬು ಹಣ್ಣು ತಳಿ ಬೇರೆಯಾಗಿರುತ್ತದೆ. ಇದಕ್ಕೆ ನಾವು ಮೋದಿ ಆಪಲ್ ಎಂದು ಕರೆಯುತ್ತೇವೆ. ಏಕೆಂದರೆ ಈ ಸೇಬು ಹಣ್ಣಿನ ಗಿಡಗಳನ್ನು ಇಂಡೋನೇಷ್ಯಾ ದ್ವೀಪದಿಂದ ಹಾಗೂ ಬಾಟು ದ್ವೀಪದಿಂದ ಹಾಗೂ ಕೀನ್ಯಾ ದೇಶದಿಂದ ಈ ಸೇಬು ಹಣ್ಣಿನ ಗಿಡಗಳನ್ನು ತರಿಸಲು ಅನುಮತಿ ಕೊಟ್ಟಿರುವುದರಿಂದ ನಾವು ಈ ಸೇಬು ಹಣ್ಣಿನ ಗಿಡಕ್ಕೆ ಇನ್ನು ಭಾರತ ದೇಶದಲ್ಲಿ ಮೋದಿ ಆಪಲ್ ಎಂದು ಹೆಸರಿಟ್ಟಿದ್ದೇವೆ. ಇದು 2023ರಲ್ಲಿ ಮಾತ್ರ ಈ ತಳಿ ಬಂದಿದೆ. ಈ ತಳಿಯ ಗಿಡಗಳು ಯಶಸ್ವಿಯಾಗಿ ಬೆಳೆಯುತ್ತವೆ. ಮೊದಲನೇ ವರ್ಷದಿಂದಲೇ ಅತಿ ಹೆಚ್ಚು ಹಣ್ಣುಗಳನ್ನು ಕೊಡುತ್ತದೆ. ಕೇವಲ 8 ತಿಂಗಳಿಗೆ ಹೂ ಬಿಟ್ಟು ಕಾಯಿಗಳಾಗುತ್ತವೆ. ಇದನ್ನು ನಿಮಗೆ ತಿಳಿಸಲು ಇನ್ನು ಅಂತಾರಾಷ್ಟ್ರೀಯ ಮಟ್ಟದ ಸೇಬು ಹಣ್ಣಿನ ವಿಜ್ಞಾನಿಗಳು ನನ್ನ ಚಾನಲ್ನಲ್ಲಿ ಸಂಪರ್ಕದಲ್ಲಿದ್ದಾರೆ. ಮೋಸ ಹೋಗಬೇಡಿ, ಮೋಸ ಹೋಗಬೇಡಿ. ಕರ್ನಾಟಕದ ನರ್ಸರಿಗಳವರು, ನಾನು ಸೇಬು ಹಣ್ಣಿನ ಗಿಡವನ್ನು ತಂದ ಮೇಲೆ ಎಲ್ಲ ನರ್ಸರಿಗಳವರು ಪಂಜಾಬ್, ಹರಿಯಾಣ, ರಾಜಸ್ಥಾನದಲ್ಲಿ ಬೆಳೆಯತಕ್ಕಂತಹ ತಳಿಗಳನ್ನು ತಂದು ನಿಮಗೆ ಮೋಸ ಮಾಡುತ್ತಿದ್ದಾರೆ. 2014ರಲ್ಲಿ ಮೋದಿಯವರಿಗೆ ವಿಜ್ಞಾಪನೆಯನ್ನು ಸಲ್ಲಿಸಿ, ಅಂದರೆ ಅರ್ಜಿ ಬರೆದು ಅವರಿಂದ ಹಿಮಾಚಲದ ಮುಖ್ಯಮಂತ್ರಿಯಿಂದ ಗಿಡಗಳನ್ನು ಇದು ಮಾಡಿಕೊಂಡು ಈ ರೀತಿ 10 ವರ್ಷಗಳ ಸಂಶೋಧನೆಯಲ್ಲಿ ಹಲವಾರು ತಳಿಗಳು ಬಂದು ಹೋಗಿದ್ದಾವೆ. ಈ ತಳಿಯ ಗಿಡ ಮಾತ್ರ ಅತಿ ಹೆಚ್ಚು ಹಣ್ಣುಗಳನ್ನು ಕೊಡುತ್ತದೆ. ಅಲ್ಲದೆ ಗಿಡ ಹಾಕಿದಾಗಲಿಂದ ವರ್ಷಕ್ಕೆ 4 ಬೆಳೆ ಬರುತ್ತದೆ. ಈ ತಳಿಯ ಗಿಡ ನಮ್ಮ ದೇಶದಲ್ಲಿ ಇಲ್ಲವೇ ಇಲ್ಲ. ವರ್ಷಕ್ಕೆ 4 ಬಾರಿ ಬೆಳೆ ಕೊಡುವಂತಹ ತಳಿ ನಮ್ಮ ದೇಶದಲ್ಲಿ ಇಲ್ಲವೇ ಇಲ್ಲ. 2014ರಲ್ಲಿ ಭೇಟಿ ಕೊಟ್ಟಂತಹ ಚಿರಂಜಿತ್ ಫಾರ್ಮರ್ ಅವರು 2014ನೇ ಇಸ್ವಿಯಲ್ಲಿ ನಮಗೆ ಹೇಳಿದ್ದರು, ಈ ನಮ್ಮ ಇಂಡಿಯಾ ದೇಶದ ಸೇಬು ಹಣ್ಣಿನ ತಳಿಗಳಿಗೆ ಹೆಚ್ಚು ರೋಗ ಬರುತ್ತದೆ ಎಂದು ತಿಳಿಸಿದ್ದರು ಮತ್ತು ಇಳುವರಿಯೂ ಸಮೇತ 7 ಟನ್ಗಳಿಗಿಂತ ಹೆಚ್ಚಿಗೆ ಇಳುವರಿ ಕೊಡುವುದಿಲ್ಲ ಎಂದು ತಿಳಿಸಿದ್ದರು. ಆದ್ದರಿಂದಲೇ ನಾವು ಹೊರದೇಶದಿಂದ ಗಿಡ ತರಿಸಿ ಎಂದು ಅವರೇ ಹೇಳಿದ್ದರು. ಏಕೆಂದರೆ ಇಂಡೋನೇಷ್ಯಾದ ವಾಟು ದ್ವೀಪದಲ್ಲಿ 60 ಕ್ವಿಂಟಾಲ್ 60 ಟನ್ ಅಲ್ಲ, ಕ್ವಿಂಟಾಲ್ ಅಲ್ಲ, ಟನ್ಗಳಷ್ಟು ಇಳುವರಿ ಕೊಡತಕ್ಕಂತಹ ಸೇಬು ಹಣ್ಣಿನ ಗಿಡಗಳಿದ್ದಾವೆ ಎಂದು ತಿಳಿಸಿದರು. ಯಾವುದೇ ನರ್ಸರಿಗಳಲ್ಲಿ ಸೇಬು ಹಣ್ಣಿನ ಗಿಡಗಳನ್ನು ಕೊಂಡುಕೊಳ್ಳಲೇಬೇಡಿ. ಹಣ್ಣು ಬೆಳೆಗಾರರ ಸಂಘ ಅಥವಾ ರೈತ ಸಂಘ, ಈಗ ಇಲ್ಲಿ ಮಾತ್ರ ನೀವು ಸೇಬು ಹಣ್ಣಿನ ಗಿಡಗಳು ನಿಮಗೆ ಉತ್ತಮವಾದ ತಳಿ ಸಿಗುತ್ತದೆ. ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಬುಕ್ಕಾಪಟ್ಟಣ ರೋಡ್ನಲ್ಲಿರುವ ಹೊನ್ನೇನಹಳ್ಳಿಯಲ್ಲಿ ಈ ತಳಿಯ ಗಿಡಗಳು ನಮಗೆ ಸಿಗುತ್ತವೆ.